ಆರ್ ಮಾನಸವರು 30 ವರ್ಷಗಳ ಹಿಂದೆ ಒಂದು ಹಾಡು ಬರ್ತಾರೆ. ಆ ಹಾಡನ್ನು ನಾವು ಇವತ್ತಿಂದು Yadgir ಪಟ್ಟಣದಲ್ಲಿ ಹಾಡಲು ಬಯಸ್ತಿದ್ವಿ. ಈ ಅಂಡಕ್ಕೆ ಎಲ್ಲಮ್ಮ ಹಾವಿಗಾದಿ ಸೋಸ ನಾಯಿಗೆ ಮಲ್ಲಯ್ಯ ಎಂದುಕೊಂಡೇವಯ್ಯ, ನಾವ್ಯಾರೋ ತಮ್ಮ ನೀವ್ಯಾರೋ, ನಾವು ನಿಮ್ಮಂಗ ಮನುಷ್ಯರೋ, ನಾವ್ಯಾರೋ ತಮ್ಮ ನೀವ್ಯಾರೋ,
ವಿಡಿಯೋ ಹಾಕ್ರಿ. ಹಾಕ್ತ. ಅಲ್ಲಿ ಮಾಡಿ
ನಾವ್ಯಾರೋ ತಮ್ಮ ನೀವ್ಯಾರೋ, ನಾವು ನಿಮ್ಮಂಗ ಮನುಷ್ಯರೋ, ನಾವ್ಯಾ
ಕಡಿವಿಲ್ಲ ಪೂರ ಪೂರ ಅಲ್ಲಿವಿಲ್ಲ. ಏನ್ ಮಾಡು? ನೀನೊಂದ್ ತಗ, ನಾನು ಪೂರ ಕ್ಯಾಮ್ರಾ ಕ್ಲಿಯರ್ ಇಲ್ಲ ಒಂದ್ ಸ್ವಲ್ಪ ಅಷ್ಟ.
ಎಂಡದ ಎಲ್ಲಮ್ಗ ಗಂಡರ್ನ ಬಲಿ ಕೊಟ್ಟು ಕಂಡುಗ ಬಡಬಡದು ರಂಡದ ಲೆಕ್ಕಷ್ಟು ಕಂಡು
ಕಂಡರ್ಗ ಬಳೆ ಹೊಡೆದು ರಂಡಾದ ಲೆಕ್ಕ.
ಎಂಡದ ಎಲ್ಲಮ್ಗ ಗಂಡರ್ನ ಬಲಿ ಕೊಟ್ಟು ಕಂಡುಗ ಬಡಬಡದು ರಂಡದ ಲೆಕ್ಕಷ್ಟು.
ಕಂಡರ್ಗ ಬಳೆ ಹೊಡೆದು ರಂಡಾದ ಲೆಕ್ಕೆಷ್ಟು, ಕಂಡರ್ಗ ಬಳೆ ಹೊಡೆದು ಲಂಗದ ಲೆಕ್ಕೆಷ್ಟು.
ಫುಲ್ ಶೇಕ್ ಆಗ್ತೈತಿ.
ದೇವ ದೇವನೆಂಬ ಹಾವು ಕಚ್ಚಿದಾಗ ಸಾವಿಗೆ ಈಡಾಗಿ ಸತ್ತವರ ಸಂಖ್ಯೆಷ್ಟು, ಸಾವಿಗೆ ಈಡಾಗಿ ಅವರ ಸಂಖ್ಯೆಷ್ಟು, ಸಾವಿಗೆ. ನಾಯಿ ದೇವರಾಗಿ ನ್ಯಾಯ ಹೇಳುವಾಗ, ನಾಯಿ ದೇವರಾಗಿ ನ್ಯಾಯ ಹೇಳುವಾಗ, ನಾಯಿಗಿಂತ ನಾವು ಕಡೆಯಾಗಿ ಹೋದೆವು. ನಾವ್ಯಾರೋ ತಮ್ಮ ನೀವ್ಯಾರೋ, ನಾವು ನಿಮ್ಮಂಗ ಮನುಷ್ಯಾರೋ, ನಾವ್ಯಾರೋ ತಮ್ಮ ನೀವ್ಯಾರೋ, ನೀವು ನಮ್ಮಂಗ ಮನುಷ್ಯಾರೋ, ನಾವ್ಯಾರೋ ತಮ್ಮ ನೀವ್ಯಾರೋ, ನಾವು ನಿಮ್ಮಂಗ ಮನುಷ್ಯಾರೋ. ಹಂದಿ ಅವತಾರಕ್ಕೆ ಹರಿಯೆಂದು ಜಗಮೆಚ್ಚಿ,
ಹಂದಿ ಅವತಾರಕ್ಕೆ ಹರಿಯೆಂದು ಜಗಮೆತ್ತಿ, ಹಂದಿ ಅವತಾರಕ್ಕೆ ಹರಿಯೆಂದು ಜಗಮೆತ್ತಿ.
ಎತ್ತು ಎಮ್ಮೆ ಕೊಟ್ಟಿ ನಾಯಿಗೆಂತ ಪ್ರೀತಿ, ಎತ್ತು ಎಮ್ಮೆ ಕೊಟ್ಟಿ ನಾಯಿಗೆಂತ ಪ್ರೀತಿ, ಎತ್ತು ನಮನ ಮುಟ್ಟಲಿಲ್ಲ ನಿಮದಂತ ಸಣ್ಣ ಜಾತಿ. ನಾವ್ಯಾರೋ ತಮ್ಮ ನೀವ್ಯಾರೋ, ನಾವು ನಿಮ್ಮಂಗ ಮನುಷ್ಯಾರೋ, ನಾವ್ಯಾರೋ ತಮ್ಮ ನೀವ್ಯಾರೋ, ನೀವು ನಮ್ಮಂಗ ಮನುಷ್ಯಾರೋ, ನಾವ್ಯಾರೋ
ತಮ್ಮ ನೀವ್ಯಾರೋ, ನಾವು ನಿಮ್ಮಂಗ ಮನುಷ್ಯಾರೋ.
ಎಂಡ ಕುಡಿದಿಲ್ಲೆಂದು ಗಿಂಡಿಲೆಂಡ ತರಿಸಿ ಕುಂಡಿಂದ ಇಟಗಂದು ಕುಡಿಯುವಂತ ಕುಲ ನಿಮದ.
ಕುಂಡಿಯಿಂದ ಕುಡಿಯುವಂತ ಕುಲ ನಿಮ್ದು.
ಎಂಡ ಕುಡಿದಿಲ್ಲೆಂದು ಗಿಂಡಿಲೆಂಡ ತರಿಸಿ ಕುಂಡಿಂದ ಇಟಗಂದು ಕುಡಿಯುವಂತ ಕುಲ ನಿಮದ.
ಕುಂಡಿಂದ ಕುಡಿಯುವಂತ ಕುಲ ನಿಮ್ದು, ಇಟ್ಕೊಂಡು ಕುಡಿಯುವಂತ ಕುಲ ನಿಮ್ದು.
ಎಂಡ ಕಂಡ ಬೀರು ಬ್ರಾಂಡೆಯ ಕುಡಿಯುವಾಗ, ಎಂಡ ಕಂಡ
ಬೀರು ಬ್ರಾಂಡಿ ಕುಡಿಯುವಾಗ.
ಒಲೆ ಮಾದಿಗರು ನಾವ್ಯಾಕ, ನೀವಲ್ಲವೇನಯ್ಯ? ನಾವ್ಯಾರೋ
ತಮ್ಮ ನೀವ್ಯಾರೋ, ನಾವು ನಿಮ್ಮಂಗ ಮನುಷ್ಯಾರು. ನಾವ್ಯಾರೋ ತಮ್ಮ ನೀವ್ಯಾರೋ, ನೀವು ನಮ್ಮಂಗ ಮನುಷ್ಯಾರು.
ಚಂದುಳ್ಳ ಬಾಲರು ಅಂದವಾಗಿದ್ದಾರೆ, ದೇವರಿಗೆ ಬಿಡ್ತೀರಿ, ದೇವದಾಸನ ಮಾಡ್ತೀರಿ.
ದೇವರಿಗೆ ಬಿಡ್ತೀರಿ, ದೇವದಾಸಿ ಮಾಡ್ತೀರಿ. ದೇವರಿಗೆ ಬಿಡ್ತೀರಿ, ದೇವದಾಸಿ ಮಾಡ್ತೀರಿ.
ಚಂದುಳ್ಳ ಬಾಲರು ಅಂದವಾಗಿದ್ದಾರೆ, ದೇವರಿಗೆ ಬಿಡ್ತೀರಿ, ದೇವದಾಸನ ಮಾಡ್ತೀರಿ.
ದೇವರಿಗೆ ಬಿಡ್ತೀರಿ, ದೇವದಾಸಿ ಮಾಡ್ತೀರಿ. ದೇವರಿಗೆ ಬಿಡ್ತೀರಿ, ದೇವದಾಸಿ ಮಾಡ್ತೀರಿ.
ನಿಮ್ಮಕ್ಕ ತಂಗಿಯರು ಹೆಣ್ಣಲ್ಲವೇನಯ್ಯ?
ನಿಮ್ಮಕ್ಕ ತಂಗಿಯರು ಹೆಣ್ಣಲ್ಲವೇನಯ್ಯ?
ನಿಮ್ಮಕ್ಕ ತಂಗಿಯರು ಹೆಣ್ಣಲ್ಲವೇನಯ್ಯ?
ನಿಮ್ಮಕ್ಕ ತಂಗಿಯರು ಹೆಣ್ಣಲ್ಲವೇನಯ್ಯ?
ನಾಳೆನೆ ಬರ್ತೀವಿ, ನಾವೇನು ಕಮ್ಮಿಲ್ಲ. ನಾವ್ಯಾರೋ ತಮ್ಮ ನೀವ್ಯಾರೋ, ನಾವು ನಿಮ್ಮಂಗ ಮನುಷ್ಯಾರೋ. ನಾವ್ಯಾರೋ ತಮ್ಮ ನೀವ್ಯಾರೋ, ನೀವು ನಮ್ಮಂಗ ಮನುಷ್ಯಾರೋ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ.
ಮಾದಿಗ ದಂಡೋರಕ್ಕೆ.